ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಂದು ಐದು ಮೂವತ್ತಕ್ಕೆ ಲೈವ್ ಪ್ರೋಗ್ರಾಮ್ ಇರುತ್ತೆ, ಹಾಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಲೈವ್ ಪ್ರೋಗ್ರಾಮ್ ಇರುತ್ತೆ. ದಯವಿಟ್ಟು ಬಂದು ಅಟೆಂಡ್ ಆಗಿ, ಲೈಕ್ ಮಾಡಿ, ಹಾಗೆ ಮೆಸೇಜ್ ಹಾಕಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ದಿನ ನಾನು ಬೇಳೆ ಉಪಯೋಗಿಸ್ತೇನೆ ಕಟ್ಟಿನ ಸಾರು ಯಾವ ರೀತಿ ಮಾಡೋದು ಅಂದ್ಕೊಂಡು ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಹಳೆಯ ಸಾರಿದು, ನಮ್ಮ ಒಂದು ಅಜ್ಜಿ ಕಾಲದಲ್ಲಿ ಮಾಡ್ತಕ್ಕಂತಹ ಸಾಂಬಾರು. ಯಾಕಂದರೆ ಎಲ್ಲ ಜಾಯಿಂಟ್ ಫ್ಯಾಮಿಲಿ, ನಮ್ಮ ಮನೇಲಿ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಜನ ಇದ್ವಿ ಅವಾಗ. ಆವಾಗ ಎಲ್ರಿಗೂ ಏನು ಜೋಡಿಸೋದು ಅಲ್ವಾ? ಈ ರೀತಿ ಅವರು ಒಂದು ತಮ್ಮ ಬುದ್ಧಿ ಉಪಯೋಗಿಸಿ ಕಟ್ಟಿನ ಸಾರು ಮಾಡ್ತಾಯಿದ್ರು, ಬೇಳೆ ಉಪಯೋಗಿಸ್ತಾರೆ. ನೋಡಿ, ಈಗ ನಾನು ಆರು ಟೊಮೊಟೊ ತೆಗೆದು ಹಂಚಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ ಅದನ್ನು. ಆಮೇಲೆ ಸಿಪ್ಪೆ ತೊಗೊಂಬಿಡೋಣ ಬನ್ನಿ. ಅದಕ್ಕೆ ಏನೇನು ಪದಾರ್ಥ ಬೇಕು ಅಂತ ತೋರಿಸ್ತೀನಿ. ತಟ್ಟೆಯಲ್ಲಿ ಹಾಕಿ ತೋರಿಸ್ತಿದ್ದೀನಿ ಅಂತ ದಯವಿಟ್ಟು ತಪ್ಪು ತಿಳಿಬೇಡಿ, ಯಾಕಂದರೆ ತಟ್ಟೆಯಲ್ಲಿ ಹಾಕಿದರೆ ಎಲ್ಲ ನೀಟಾಗಿ ಕಾಣಿಸುತ್ತೆ ಅನ್ನೋ ಉದ್ದೇಶ ಅಷ್ಟೇ, ಮತ್ತೊಂದು ಏನೇ ಇಲ್ಲ. ನೋಡಿ, ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಅರಿಶಿನ ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನಷ್ಟು ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪೌಡ್ರು, ಆಮೇಲೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, ಹಾಗೆ ಒಂದು ಎರಡು ಸ್ಪೂನ್ ಆಗೋವಷ್ಟು ಗುರಾಳ್ ಪುಡಿ, ನೀವು ಹುಚ್ಚೆಳ್ಳು ಪುಡಿ ಅಂತ ಏನಂತೀರಲ್ವ ಆ ಹುಚ್ಚೆಳ್ಳು ಪುಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗೋವಷ್ಟು ಹುರಿಗಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಬೆಲ್ಲ, ಒಂದು ಗಡ್ಡೆ ಬೆಳ್ಳುಳ್ಳಿ. ಇದು ಜವಾರಿ ಗಡ್ಡೆ, ತುಂಬ ಟೇಸ್ಟಿಯಾಗಿರುತ್ತೆ, ಒಂಥರ ಘಮ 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 ಅನ್ನುತ್ತೆ ನೋಡಿ. ಈ ಥರ ನೀವು ಜವಾರಿ ಬೆಳ್ಳುಳ್ಳಿನ ಉಪಯೋಗಿಸೋದ್ರಿಂದ ತುಂಬ ಘಮ ಘಮ, ಯಾವುದೇ ಪದಾರ್ಥಕ್ಕೆ ಹಾಕ್ತೀರಿ ತುಂಬ ಘಮ ಘಮ ಅಂತ ಇರುತ್ತೆ. ನಾನು ಈ ಥರ ಬೆಳ್ಳುಳ್ಳಿನೇ ತೊಗೊಂಬಂದು ಯೂಸ್ ಮಾಡೋದು. ನೋಡಿ, ಇದು ಒಂದು ಗಡ್ಡೆ ಇದು ತೊಗೊಂಡಿರೋದು ನಾನು. ಹಾಗೆ ನಾನು ಒಣಮೆಣಸಿಕಾಯಿ ಬದಲು ಖಾರದ ಪುಡಿ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಖಾರದ ಪುಡಿ ಬದಲಾಗಿ ಒಣಮೆಣಸಿಕಾಯಿನೂ ಸಹ ಉಪಯೋಗಿಸ್ಕೋಬಹುದು. ಈಗ ನೋಡಿ, ಇವಷ್ಟು ಪದಾರ್ಥನ ತೋರಿಸಿದ್ದೀನಿ, ಮತ್ತೊಮ್ಮೆ ನೋಡ್ಕೊಳ್ಳಿ ನೀವು. ಅತಿ ಬೇಗನೆ ಅತಿ ಸುಲಭವಾಗಿ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಹಾಕಿ ಬಹು ಬೇಗನೆ ಮಾಡ್ತಕ್ಕಂಥದ್ದು. ಬ್ಯಾಚುಲರ್ಸ್ಗಾಗಲಿ, ಹಾಗೆ ಡ್ಯೂಟಿಗೆ ಹೋಗೋ ಹೆಣ್ಮಕ್ಳಿಗಾಗಲಿ, ಗಂಡ್ಮಕ್ಳು ರೂಮ್ ಮಾಡ್ಕೊಂಡಿರ್ತಾರೆ, ಪಿ ಜಿ ಒಳಗಿರ್ತಾರೆ, ಈ ಥರ ಸಾರು ಮಾಡಿರ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಎರಡು ಮೂರು ದಿವಸನಾದರೂ ನಾವು ಊಟ ಮಾಡ್ಬೋದು. ಬನ್ನಿ, ಇದನ್ನೆಲ್ಲ ಟೊಮೊಟೊ ಏನಾಯ್ತು ನೋಡ್ಕೊಂಬಂದ್ಬಿಡೋಣ. ನೋಡಿ, ಟೊಮೊಟೊ ಈ ಥರ ಆಗಿದೆ. ಈಗ ಅದನ್ನ ಸ್ವಲ್ಪ ತಣ್ಣಗಾಗ್ಬಿಟ್ಟು ಮೇಲಿನ ಸಿಪ್ಪೆನ ತೆಗೆದುಬಿಡ್ತೀನಿ. ತಟ್ಟೆಯಲ್ಲಿ ನಾನು ಹಾಕಿರ್ತಕ್ಕಂಥ ಪದಾರ್ಥಗಳನ್ನು ಜಾರ್ಗೆ ಹಾಕಿ ರುಬ್ಕೊಂಡಿದ್ದೀನಿ. ನಿಮಗೆ ಒಣ ಕಾಯಿ ತುರಿ ತೋರಿಸೋದು ಮರ್ತೋಗಿತ್ತು. ನೋಡಿ, ಈಗ ಒಣ ಕೊಬ್ಬರಿನ ಅದಕ್ಕೆ ಹಾಕಿ ಮತ್ತೆ ರುಬ್ತಾ ಇದ್ದೀನಿ. ನೋಡಿ, ಕಾಯಿ ತುರಿ ಹಾಕಿದ ಮೇಲೆ ಈ ರೀತಿ ಆಯಿತು ಒಣ ಕೊಬ್ಬರಿ. ನಾನು ಈಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಮಿಕ್ಸ್ ಮಾಡಿ ಮತ್ತೆ ರುಬ್ತೀನಿ ನೋಡಿ. ಈಗ ನೋಡಿ, ಈ ಹದಕ್ಕೆ ಬಂದಿದೆ. ನಾನು ಸಿಪ್ಪೆ ತೆಗೆದಂತಹ ಟೊಮೊಟೊ ಹಣ್ಣನ್ನು ಸೇರಿ ಅಲ್ಲ ಸೇರಿಸಿ ಮತ್ತೆ ರುಬ್ಬಿಡ್ತೀನಿ ನೋಡಿ. ನೋಡಿ, ಈ ರೀತಿ ಸಣ್ಣದಾಗಿ ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೋಬೇಡಿ, ನುಣ್ಣಗಾಗೋ ಥರ ರುಬ್ಕೊಳ್ಳಿ. ನಂದು ನುಣ್ಣಗಾಗಿದೆ ನೋಡಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಒಗ್ಗರಣೆ ಕೊಟ್ಬಿಡೋಣ. ಎಣ್ಣೆ ಕಾಯ್ತಾ ಇದೆ.
ಈ ರೀತಿ ಎಣ್ಣೆ ಕಾದ್ಮೇಲೆ ಚಟಪಟ ಅನ್ಬೇಕು ಸಾಸಿವೆ, ಅವಾಗಲೇ ಒಂದು ಟೇಸ್ಟ್ ಅದಕ್ಕೆ. ಸ್ವಲ್ಪ ನಾನು ಒಣಗಿದಂಥ ಕರಿಬೇವು ಹಾಕ್ತಾ ಇದ್ದೇನೆ. ನಾನು ಯಾಕಂದರೆ ಹಸಿ ಕರಿಬೇವನ್ನ ಒಣಗಿಸಿಟ್ಕೊಂಡಿರ್ತೀನಿ. ನೋಡಿ, ಒಣ ಮೆಣಸಿನ್ಕಾಯಿ ಹಾಕಿದೆ. ಬೆಳ್ಳುಳ್ಳಿಗಳೆಲ್ಲ ಅದರಲ್ಲೇ ಹಾಕಿರೋದ್ರಿಂದ ನಾನು ಇದಕ್ಕೆ ಬೆಳ್ಳುಳ್ಳಿ ಮತ್ತೇನು ಹಾಕ್ತಾ ಇಲ್ಲ. ನೋಡಿ, ಈಗ ರುಬ್ಬಿರೋದೆಲ್ಲ ಹಾಕಿ ನಾನು ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ನೋಡಿ, ಈ ಹದಕ್ಕೆ ನಾನು ಹಾಕ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕಾತಪ್ಪ ಅಂದರೆ ನೀರು ಹಾಕ್ಕೋಬೋದು. ನಾನು ಇನ್ನೂ ಸ್ವಲ್ಪ ಹಾಕ್ತೀನಿ ನೀರ. ನೀರು ಹಾಕಿ ಎಲ್ಲ ಉಪ್ಪು ಗಿಪ್ಪು ಎಲ್ಲ ಹಾಕಿರೋದ್ರಿಂದ ಅದು ಚೆನ್ನಾಗಿ ಪಳ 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 ಅಂತ ಕುದಿಬೇಕದು. ಕುದಿಯಾಕೆ ಬಿಟ್ಬಿಡೋಣ. ನೋಡಿ, ಈ ರೀತಿ ಪಳ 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 ಅಂತ ಕುದ್ದಾಗ ಮನೆ ತುಂಬ ಘಮ ಘಮ ಅಂತಂದು ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಹಾಗೇನೆ ಯಾವ ಸಾರು ಏನು ಸಾರು ಅಂತ ಕೇಳೋ ಅಂತ ಒಂದು ಜನಗಳು ನೋಡಿ ಬಟ್ಟೆ ಒಣ ಹಾಕಕ್ಕೆ ಬಂದಿದ್ರು ನಮ್ಮ ಕೆಳಗಿನ ಮನೆಯವ್ರ ಮೇಲೆ. ಏನಿದು ಘಮ ಘಮ ಅಂತ ಇದೆಯಲ್ಲ ಆಂಟಿ ಅಂತ ಕೇಳಿದರು. ಕಟ್ಟಿನ ಸಾರು ಅಂತ ಹೇಳಿದೆ ನಾನು. ತುಂಬ ಚೆನ್ನಾಗಾಗಿದೆ. ಇದೇ ರೀತಿ ನೀವು ಕುದಿಸ್ಬೇಕು. ಕುದಿಸಿದಾಗ ಸಾರಿನ ರುಚಿ ಘಮ ಘಮ ಅನ್ನುತ್ತೆ. ನೋಡಿ, ಬನ್ನಿ ಸರ್ವ್ ಮಾಡಿಬಿಡೋಣ. ನೋಡಿ, ಸರುಗೆ ಏನೆಲ್ಲ ನಮ್ಮನೇಲಿ ಇವತ್ತೇನು ಸ್ಪೆಷಲ್ಲು ಅಂದ್ಕೊಂಡು ಹೇಳಿ ರೊಟ್ಟಿ ಮಾಡಿದ್ದೆ. ರೊಟ್ಟಿ, ಕ್ಯಾರೆಟು, ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಒಂದು ಕಪ್ಪಲ್ಲಿ ಮೊಸರು ಇಟ್ಟಿದ್ದೀನಿ. ಹಾಗಲಕಾಯಿ ಪಲ್ಯ ಮಾಡಿದ್ದೆ. ಆಮೇಲೆ ಇದು ಬೆಂಡೆಕಾಯಿ ಚಟ್ನಿ, ಇದು ಬೆಂಡೆಕಾಯಿ ಹುರಿದು ಚಟ್ನಿ ಮಾಡಿದ್ದೆ. ಇದು ಕರಿಂಡಿ. ಬನ್ನಿ ಸರ್ವ್ ಮಾಡಿಬಿಡೋಣ. ಮೊದಲಿಗೆ ನಾನು ಬಿಸಿ ರೊಟ್ಟಿ ಮಾಡಿದ್ದೆ ಇವತ್ತು. ಹಾಗೆ ಕ್ಯಾರೆಟು, ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ. ಒಂದು ಕಪ್ ಮೊಸರು ಇಟ್ಟಿದ್ದೀನಿ. ಇದು ಹಾಗಲಕಾಯಿ ಪಲ್ಯ, ಟೊಮೆಟೊ ಹಣ್ಣಿನ ಉಪ್ಪಿನಕಾಯಿ ಹಾಕಿದ್ದೆ. ಟೊಮೆಟೊ ಕಾಯಿ ಇತ್ತು, ಅದನ್ನು ಉಪ್ಪಿನಕಾಯಿ ಹಾಕಿ ಸುಮಾರು ದಿವಸ ಬರುತ್ತೆ ಅದು, ಒಂದು ಎಂಟತ್ತು ದಿವಸ ತಿನ್ಬೋದು ನಾವು, ಬಿಸಿಲೇನು ಬೇಕಾಗಿಲ್ಲ ಅದಕ್ಕೆ. ಹಾಗೆ ಶೇಂಗಾ ಚಟ್ನಿ ಪುಡಿ ಮಾಡಿದ್ದೆ. ಕರಿಂಡಿ ಕರಿಂಡಿ ನಮ್ಮ ಅಕ್ಕ ಕೊಟ್ಟು ಕಳಿಸಿದ್ರು, ಕರಿಂಡಿ ಹಾಕಿದ್ದೆ, ಅದನ್ನು ಹಾಕಿಟ್ಟಿದ್ದೀನಿ ನೋಡಿ. ಹಾಗೆ ಬೆಂಡೆಕಾಯಿ ಚಟ್ನಿ ಮಾಡಿದ್ದೀನಿ. ಇಷ್ಟ ಐಟಮ್ಸು ರೊಟ್ಟಿಗೆ ಇದು. ನೆಕ್ಸ್ಟ್ ಏನಪ್ಪ ಅಂದರೆ ಅನ್ನ, ಟೊಮೊಟೊ ಹಣ್ಣಿನ ಕಟ್ಟಿನ ಸಾರು ಇದು. ಓಕೆ, ನಮ್ಮ ಮನೆಯ ಊಟ ಹೇಗಿದೆ ಅಂದ್ಕೊಂಡು ಹೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸ್ತೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿ ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋತಿನ ಮಗ ಮೊದಲು ಏನಪ್ಪ ಅಂತಂದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್, ಎಲ್ಲರಿಗೂ ನಮಸ್ತೆ, ನಮಸ್ತೆ, ಎಲ್ಲರಿಗೂ ಧನ್ಯವಾದಗಳು.